Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ಯಾರೆಲ್ಲ ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬಾನೇ thank you. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಮರಿದೆ ಲಾಸ್ಟಲ್ಲಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ವರ್ಷದ ಮೊದಲನೇ ಗುರುವಾರ, ಜೊತೆಗೆ ಇವತ್ತಿಗೆ ನನಗೆ 7 ವಾರದ ವ್ರತ ಕಂಪ್ಲೀಟ್ ಆಗಿ ನಾನು ಕಟ್ಟಿರುವಂಥ ಮುಡುಪನ್ನ ತಗೊಂಡೋಗಿ ರಾಯರ ಸನ್ನಿಧಾನಕ್ಕೆ ತಗೊಂಡೋಗಿ ಅದನ್ನು ಹಾಕುವಂತಹ ಸಮಯ ಬಂದೇ ಬಿಡ್ತು. ಸೊ ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ನಮ್ಮನೇನು ಕೂಡ ಕ್ಲೀನ್ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಇವತ್ತು ಲಾಸ್ಟ್ ದಿನ ಆಗಿರೋದ್ರಿಂದ ಪೂಜೆಗೆ ರಾಯರಿಗೆ ತುಂಬ ಪ್ರಿಯವಾದಂತಹ ನೈವೇದ್ಯ ಬಂದ್ಬಿಟ್ಟು ಹಯಗ್ರೀವ ಪ್ರಸಾದ, ಅದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಆದರೆ ನಾನಿಲ್ಲಿ ಆ ಪ್ರಸಾದದ ಮೇಕಿಂಗ್ ವಿಡಿಯೋನ ಹಾಕೊಂಡಿಲ್ಲ. ಹಯಗ್ರೀವ ಪ್ರಸಾದದ ರೆಸಿಪಿ ವಿಡಿಯೋ ಬೇಕು ಅಂತಂದರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಹೋಗಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಸೊ ಅದನ್ನು ಮಾಡಿಕೊಂಡು ರಾಯರಿಗೆ ಇವಾಗ ಅಲಂಕಾರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಂದಿರುವಂಥ ಹೂವು, ತುಳಸಿಗೆ ಎಲ್ಲ ನಮ್ಮನೇಲಿರೋ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ನಾನಿಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಪೂಜೆ ಮಾಡ್ತಾ ಮಾಡ್ತಾ ನೀವೆಲ್ಲರೂ ನನಗೆ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ, ಕಮೆಂಟಲ್ಲಿ ಆಗಿರ್ಬೋದು, DM ಅಲ್ಲಿ ಆಗಿರ್ಬೋದು. ಸೊ ನಿಮ್ಮ ಪ್ರಶ್ನೆಗಳಿಗೆ ಇವತ್ತು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರನ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಅಂತಂದರೆ ಕೆಲವೊಬ್ಬರು ಕೇಳಿದ್ದೀರಾ, ನಾವು ಕೂಡ ರಾಯರ ವ್ರತನ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಇದ್ದೀವಿ, ಆದರೆ ನಮ್ಮೂರಲ್ಲಿ ರಾಘವೇಂದ್ರ ಮಠ ಇಲ್ಲ. ಸೊ ಹಾಗಾಗಿ ನಾವು ಪ್ರತಿ ವಾರ ಹೋಗೋಕ್ಕೆ ಆಗಲ್ಲ ಆ್ಯಂಡ್ ಲಾಸ್ಟ್ ವಾರನೂ ಕೂಡ ಹೋಗೋದಕ್ಕೆ ಆಗೋದೇ ಇಲ್ಲ. ಆಗ ಏನು ಮಾಡಬೇಕು ಸಿಸ್ಟರ್? ವ್ರತ ಮುಗಿದ್ರೂ ಕೂಡ ರಾಯರ್ನ ನೋಡೋದಕ್ಕಾಗೋದಿಲ್ವಲ್ಲ, ಕಟ್ಟಿರೋಂಥ ಮುಡುಪನ್ನ ತಗೊಂಡೋಗಿ ನಾವು ಮಠದಲ್ಲಿ ಯಾರಿಗೂ ಕೊಡೋದಕ್ಕಾಗೋದಿಲ್ವಲ್ಲ, ಏನು ಮಾಡಬೇಕು ಅಂತ ಹೇಳಿ ಅಂತ. ಆ ರೀತಿ ಪರಿಸ್ಥಿತಿ ಇದ್ದಾಗ ನೀವು ನಿಮ್ಮನೆಯಲ್ಲಿರುವಂತಹ ಅಕ್ಕಪಕ್ಕ ದೇವಸ್ಥಾನಕ್ಕೆ ಹೋಗಿ ಮುಡುಪನ್ನ ತಗೊಂಡು ಹೋಗಿ ಆ ಮುಡುಪನ್ನ ಬಿಚ್ಚಿ, ಪ್ರತಿಯೊಂದು ದೇವಸ್ಥಾನ ಅಂದಮೇಲೂ ಕೂಡ ಹುಂಡಿ ಇದ್ದೇ ಇರುತ್ತೆ. ಸೊ ಮುಡುಪು ಕಟ್ಟಿದ್ದು ಬಟ್ಟೆ, ಅದ್ರ ಜೊತೆಗೆ 1 ರೂಪಾಯಿ ಕಾಯಿನ ಸೇರಿಸಿ ನೀವು ಹುಂಡಿಗೆ ಹಾಕಿ ಉಳ್ದಿರೋ ದುಡ್ಡನ್ನ ಆ ದುಡ್ಡದ ಜೊತೆಗೆ ಇನ್ನೂ ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮೊತ್ತದ ಅಮೌಂಟ್ನ ಸೇರಿಸ್ಕೊಂಡು ಅಲ್ಲಿ ಯಾರಾದರೂ ಕೈಲಾಗ್ದಿರೋರು ಅಥವಾ ವಯಸ್ಸಾಗಿರೋರು, ದುಡ್ಡಿನ ಅವಶ್ಯಕತೆ ಇರೋರು, ಸಹಾಯಕ್ಕೆ ಏನಾದರೂ ಬೇಡ್ತಾ ಇರೋರು ಕಣ್ಣಿಗೆ ಕಾಣಿಸಿದ್ರೆ ನೀವು ಅವ್ರಿಗೆ ಕೊಡ್ಬೋದು. ಆದರೆ ರಾಯರ್ನ ನೋಡೋಕ್ಕಾಗಲ್ವಲ್ಲ ಅನ್ನೋ ಪ್ರಶ್ನೆಗೆ ತುಂಬ ಸತಿ ಉತ್ತರ ನಾವು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡ್ತಾ ಇರ್ತೀವಿ. ರಾಯರು ನಮಗೆ ಯಾವಾಗ ಬೇಕೋ ಆವಾಗ ದರ್ಶನನ ಕೊಡಲ್ವಂತೆ, ರಾಯರಿಗೆ ಬೇಕು ಅಂದಾಗ ಅದೆಷ್ಟೇ ಕಷ್ಟ ಇದ್ರು ಎಷ್ಟೇ ದೂರದಲ್ಲಿದ್ರು ಕರೆಸ್ಕೋತಾರಂತೆ. ಅಂಡ್ ನಮಗೆ ಪ್ರತ್ಯಕ್ಷವಾಗಿ ವಿಗ್ರಹ ರೂಪದಲ್ಲೋ, ಫೋಟೋ ರೂಪದಲ್ಲೋ ಅಥವಾ ದೇವಾಲಯದಲ್ಲಿ ಕೂತಿರೋ ರೂಪದಲ್ಲೋ ಕಾಣಿಸ್ಲಿಲ್ಲ ಅಂದ್ರೂ ಕೂಡ ರಾಯರು ನಮ್ಮ ಕನಸಿನಲ್ಲಾದ್ರೂ ಕೂಡ ಬಂದು ದರ್ಶನ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಅಂಡ್ ನಮಗೂ ಕೂಡ ಗೊತ್ತಾಗಿರುತ್ತೆ, ನಾವು ಈ 7 ವಾರದ ವ್ರತನ ಸ್ಟಾರ್ಟ್ ಮಾಡ್ಕೊಂಡಾದ್ಮೇಲೆ ತುಂಬಾ ಸತಿ ನಮಗೆ ಕನಸಿನಲ್ಲಿ ರಾಯರು ಕಾಣಿಸ್ಕೊಂಡಿರ್ತಾರೆ. ಸೊ ಅದು ಕೂಡ ರಾಯರ ದರ್ಶನ ಆದಂಗೆ ಅಲ್ವಾ? ಸೊ ನಮಗೆ ಅಷ್ಟಾದರೂ ರಾಯರ ಕಡೆಯಿಂದ ವರದಾನ ಸಿಕ್ಕಿದೆಯಲ್ಲ ಅಂತ ಅಂದ್ಕೊಂಡು ಅದರಲ್ಲೇ ಸಂತೃಪ್ತಿಯಿಂದ ನಾವು ಪೂಜೆನ ಮಾಡ್ಕೊಂಡು ಹೋಗಬೇಕು.
ಇನ್ನು ನೆಕ್ಸ್ಟ್ ಕ್ವಶನ್ ಏನು ಅಂತಂದ್ರೆ, ನಮ್ಮ ಮನೆಯಲ್ಲಿ ರಾಯರ ಫೋಟೋ ಇಲ್ಲ, ಆದರೂ ಕೂಡ ನಾವು ವ್ರತನ ಮಾಡಬೇಕು ಅಂತ ಅನ್ಕೊಂಡಿದೀವಿ, ಹೇಗೆ ಮಾಡೋದು, ರಾಯರ ಫೋಟೋ ವಿಗ್ರಹ ಇಲ್ಲದೇನೆ ವ್ರತನ ಮಾಡ್ಬೋದಾ ಅಂತ ತುಂಬಾ ಜನ ಕೇಳಿದ್ದೀರಾ. ರಾಯರ ಫೋಟೋನೋ ವಿಗ್ರಹನೋ ಅಥವಾ ಬೃಂದಾವನ ಶಿಲೆನೋ ಇದು ಯಾವುದೂ ಇಲ್ಲ ಅಂತ ಅಂದ್ರೆ ನೀವು ಏನ್ ಮಾಡ್ಬೋದು ಅಂತಂದ್ರೆ, ರಾಯರದು ಚಿಕ್ಕ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಒಂದು ಚಿಕ್ಕ ಸ್ಟಿಕ್ಕರ್ನಾರು ತಗೊಂಬಂದು ಮನೆ ದೇವ್ರ ಮನೆಯಲ್ಲಿ ಅಥವಾ ನೀವು ಬೇರೆ ದೇವ್ರ ಫೋಟೋಗಳನ್ನ ಇಟ್ಕೊಂಡಿರ್ತೀರಲ್ಲ ಆ ಸ್ಥಳದಲ್ಲಿ ಅಂಟಿಸ್ಕೊಬೋದು. ಅಂಟಿಸ್ಕೊಂಡು ಅದಕ್ಕೆ ರಾಯರಿಗೆ ಗಂಧ ತುಳಸಿ ಎಲ್ಲಾನು ಹಾಕೊಂಡು ಚಿಕ್ಕ ಚಿಕ್ಕದಾಗೇನೆ ನೀವು ಪೂಜೆನ ಸ್ಟಾರ್ಟ್ ಮಾಡ್ಕೋಬೋದು. ಇನ್ ಕೇಸ್ ಅದು ಇಲ್ಲ, ಅದು ಕೂಡ ಸಿಗೋದೇ ಇಲ್ಲ, ಆಗೋದೇ ಇಲ್ಲ ಅಂತ ಅಂದ್ರೆ ನೀವು ರಾಯರ ಮಂತ್ರಾಕ್ಷತೆಯನ್ನಾದ್ರೂ ಕೂಡ ಇಟ್ಟು ನೀವು ಮುಡುಪನ್ನ ಕಟ್ಟಿ ವ್ರತನ ಸ್ಟಾರ್ಟ್ ಮಾಡ್ಕೋಬೋದು. ಇವೆರಡರಲ್ಲಿ ಯಾವ್ದಾದ್ರೂ ಒಂದನ್ನಾರು ಮಾಡ್ಕೋಬೋದು. ಯಾಕೆ ಅಂತಂದ್ರೆ ರಾಯರು ಮೊದಲೇ ಹೇಳಿರೋ ತರ ರಾಯರು ವ್ರತನ ಸ್ಟಾರ್ಟ್ ಮಾಡ್ಕೊಂಡವ್ರಿಗೆ ಮಾತ್ರ ಅಲ್ಲ, ರಾಯರನ್ನ ನಂಬಿ ಯಾರು ಪೂಜೆನ ಸ್ಟಾರ್ಟ್ ಮಾಡ್ಕೋತಾರೆ ಅವರೆಲ್ಲರೂ ಕೂಡ ರಾಯರ ಮಕ್ಕಳೇ ಅಂತೆ. ಸೊ ಮಕ್ಕಳಿಂದ ಯಾವ್ದಾದ್ರೂ ತಪ್ಪಾದ್ರೆ, ಯಾವ್ದಾದ್ರೂ ತೊಡಕಾದ್ರೆ ಯಾವತ್ತೂ ಕೂಡ ರಾಯರು ಮಕ್ಕಳಿಗೆ ಶಿಕ್ಷೆ ಕೊಡೋದಿಲ್ಲ, ಬದಲಾಗಿ ಅವ್ರಿಗೆ ಯಾವ್ದಾದ್ರೂ ಒಂದು ರೂಪದಲ್ಲಿ ಬಂದು ತಿದ್ಕೊಳ್ಳೋ ತರ ಅವಕಾಶನ ಕೊಡ್ತಾರೆ. ಸೊ ಹಾಗಾಗಿ ಅದು ತಪ್ಪಾಯ್ತು, ಇದು ತಪ್ಪಾಯ್ತು, ನಮಗೆ ಕಷ್ಟ ಆಗ್ಬಿಡುತ್ತೆ, ಇವಾಗ ರಾಯರು ನಮಗೆ ಶಾಪ ಕೊಡ್ತಾರೆ, ಇದೆಲ್ಲ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ಒನ್ಸ್ ರಾಯರ ಪೂಜೆಯನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಶುರು ಮಾಡ್ಕೋತೀರಾ ಅಂತ ಅಂದ್ರೆ ನೀವು ಪೂಜೆ ಮಾಡಿದ ಮರುಕ್ಷಣದಿಂದಲೇ ಕೂಡ ರಾಯರು ನಿಮ್ಮ ಬೆನ್ನ ಹಿಂದೆ ನಿಂತು ಕಾಯ್ತಾ ಇರ್ತಾರೆ, ನಿಮ್ಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರಬಾರ್ದು ಅಂತ. ಹಾಗೆ ನೀವು ಮಾಡ್ಕೊಂಡಿದ್ದಂತಹ ಬೇಡಿಕೆ ಒಂದೇ ವಾರದಲ್ಲಿ ತೀರ್ಬಿಡ್ಬೇಕು, ಇಲ್ಲಾಂದ್ರೆ ರಾಯರು ಇಲ್ವೇ ಇಲ್ಲ ಅನ್ನೋ ಅಪನಂಬಿಕೆನ ಮಾಡ್ಕೊಳ್ಳೋದಕ್ಕೆ ಯಾವತ್ತೂ ಹೋಗ್ಬೇಡಿ. ಯಾಕೆ ಅಂದ್ರೆ ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ರಾಯರು ತಾಳ್ಮೆ ಪರೀಕ್ಷೆನ ಮಾಡಿ ನೋಡ್ತಾರೆ. ಏನಪ್ಪಾ ಅಂತಂದ್ರೆ ಇವರು ನನ್ನ ಪೂಜೆನ ಇವರ ಸ್ವಾರ್ಥಕ್ಕೋಸ್ಕರ ಅಷ್ಟೇ ಮಾಡ್ತಿದಾರೋ ಅಥವಾ ನಿಸ್ವಾರ್ಥ ಮನೋಭಾವನೆಯಿಂದ ನನ್ನ ಪೂಜೆ ಮಾಡ್ತಿದ್ರು ಅಂತ ನೋಡೋದಕ್ಕೆ ಪರೀಕ್ಷೆಗಳ ರೂಪದಲ್ಲಿ ಮೊದಲನೇ ವಾರ ಎರಡನೇ ವಾರ ಕಷ್ಟಗಳನ್ನ ಕೊಟ್ಟರು ಕೂಡ ಉಳಿದಂತ ವಾರಗಳಲ್ಲಿ ನಿಮ್ಗೆ ಹೂವಿನ ತರ ಹಗುರವಾಗಿ ನೆಮ್ಮದಿ ಜೀವನ ನಡೆಸುವಂತಹ ವರನ ನಿಮ್ಗೆ ರಾಯರು ಕೊಟ್ಟಿರ್ತಾರೆ. ಸೊ ಅದನ್ನ ಮೈಂಡಲ್ಲಿ ಇಟ್ಕೊಂಡು ನೀವು ಪೂಜೆನ ಸ್ಟಾರ್ಟ್ ಮಾಡ್ಕೋಬಹುದು. ನಾನ್ ಮಾಡಿದಂತಹ 7 ವಾರದ ಪೂಜೆಗಳಲ್ಲಿ ನನಗೆ ಒಂದ್ ವಾರನೂ ಕೂಡ ಮಾರ್ನಿಂಗ್ ಪೂಜೆಗೆ ತುಳಸಿ ಸಿಕ್ಕೇ ಇರ್ಲಿಲ್ಲ. ಈ ವಾರ ಮಲ್ಕೋಬೇಕಾದ್ರೆ ಎಷ್ಟು ಅನ್ಕೊಂಡಿದ್ನೋ ಬೆಳಗ್ಗೆ ಪೂಜೆಗೆ ರಾಯರಿಗೆ ಈ ಸತಿ ತುಳಸಿ ಸಿಕ್ಕಿದ್ರೆ ಸಾಕು ಅಂತ. ಸೊ ಅನ್ಕೊಂಡಂಗೆನೆ ತುಳಸಿ ಇವತ್ತು ತುಂಬಾ ಜಾಸ್ತಿನೇ ಸಿಕ್ತು. ಇದ್ರ ಜೊತೆಗೆ ತುಪ್ಪದ ದೀಪ, ನಾವು ರಾಘವೇಂದ್ರ ಮಠಕ್ಕೆ ಹೋಗೋದಕ್ಕೆ ಆಗೋದೇ ಇಲ್ಲ ಅಂದಮೇಲೆ ತುಪ್ಪದ ದೀಪನ ಹೇಗೆ ಹಚ್ಚೋದು 7 ವಾರನೂ ಹೇಳಿ ಅದಕ್ಕೆ ರೀಪ್ಲೇ ಮಾಡಿ ಅಂತ ತುಂಬಾ ಜನ ಕೇಳಿದ್ರಿ. ನಾವು ಹಳೆ ವಿಡಿಯೋದಲ್ಲೇನೆ ಹೇಳಿದ್ದೀನಿ ಕ್ಲಿಯರ್ ಆಗಿ ಮನೇಲೆ ತುಪ್ಪದ ದೀಪ ಮಾಡಿಕೊಂಡು ಹಚ್ಬೋದು ಅಂತ. ಅಂಡ್ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಉಂಡೆ ಬತ್ತಿ ಏನಿದೆ ಅದನ್ನ ತಗೊಂಡು ತುಪ್ಪದಲ್ಲಿ ನೆನೆ ಹಾಕಿ ನಾವು ಪೂಜೆ ಮಾಡುವಂಥ ಟೈಮಲ್ಲಿ ಮಂಗಳಾರತಿ ತಟ್ಟೆಗೋ ಅಥವಾ ಮಂಗಳಾರತಿ ಮಾಡುವಂತಹ ಸ್ಪೂನ್ಗೋ ನಾವು ಇಟ್ಕೊಂಡು ನಾವು ತುಪ್ಪದ ಆರತಿನ ಮಾಡ್ಕೋಬೋದು ಮನೇಲೇನೆ. 5 ಬತ್ತಿ, 7 ಬತ್ತಿ, 9 ಬತ್ತಿ, ಈ ರೀತಿ ನಮಗೆ ಎಷ್ಟು ಬತ್ತಿ ಆಗುತ್ತೋ ಅಷ್ಟು ಬತ್ತಿ ಧೂಪನ ಹಾಕೋಬೋದು. ಮತ್ತೆ ಏಕಾದಶಿ ಎಂದು ರಾಯರಿಗೆ ಪೂಜೆ ಮಾಡೋರು ಇನ್ ಕೇಸ್ ಗುರುವಾರ ಏಕಾದಶಿ ಬಂತು ಅಂತ ಅಂದ್ರೆ ಪೂಜೆ ದಿವಸ ರಾಯರಿಗೆ ಯಾವುದೇ ರೀತಿ ನೈವೇದ್ಯನ ಇಡಬಾರ್ದು. ನೀವು ಒಂದು ಗ್ಲಾಸ್ ನೀರನ್ನ ಇಟ್ಟರೆ ನಡೆಯುತ್ತೆ. ಇದ್ರ ಜೊತೆಗೆ ನಾವು ದೇವ್ರ ಪೂಜೆ ಮಾಡ್ಕೋಬೇಕಾದ್ರೆ ನೈವೇದ್ಯ ಮಾಡ್ತೀವಿ, ದೇವ್ರಿಗೆ ನೈವೇದ್ಯಕ್ಕೆ ಇಡ್ತೀವಿ ಅಂತ ಅಂದ್ರೆ ಆ ನೈವೇದ್ಯದ ಜೊತೆ ಒಂದು ಗ್ಲಾಸ್ ನೀರನ್ನ ತಪ್ಪದೇ ಇಡಬೇಕು. ನಾವು ಯಾವುದೇ ದೇವ್ರಿಗೆ ಪೂಜೆ ಮಾಡ್ತೀವಿ ಅಂದ್ರೂ ಸರಿನೇ, ರಾಯರಿಗೆ ಮಾತ್ರ ಅಂತ ಅಲ್ಲ.
ಹಾಗೆ ಸ್ವಲ್ಪ ಕಮೆಂಟ್ಗಳು ಕೂಡ ಬಂದಿತ್ತು. ರಾಯರ್ಗೆ ವ್ರತ ಮಾಡುವವರು ನೆಲದ ಮೇಲೇನೆ ಮಲ್ಕೋಬೇಕಾ, ಅಂಡ್ ಪೂಜೆ ಮಾಡೋ ದಿವಸ ನಾವು ಉಪವಾಸ ಇರಬೇಕಾ, ಹಾಗೆ ವ್ರತನ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಗಂಡ ಹೆಂಡತಿ ಜೊತೆಲೇ ಇರ್ಬೋದಾ, ಇಷ್ಟು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ನಾನು ಆಗ್ಲೇ ಹೇಳ್ದಂಗೆ ಹೆಂಗಪ್ಪ ಅಂತಂದ್ರೆ ಬರೀ ಶಕ್ತಿ ಇರೋರಷ್ಟೇನೆ ರಾಘವೇಂದ್ರ ಸ್ವಾಮಿ ವ್ರತನ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋದಿಲ್ಲ. ವಯಸ್ಸಾದವರು, ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಇರುವವರು ಅಥವಾ ಗರ್ಭಿಣಿ ಸ್ತ್ರೀಯರು ತುಂಬಾನೇ ಜನ ಈ ರೀತಿ ಪೂಜೆಗಳನ್ನ ವ್ರತಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ನೀವು ಕೆಳಗಡೆನೆ ಮಲ್ಕೋಬೇಕು, ಉಪವಾಸನೆ ಇದ್ದು ಪೂಜೆ ಮಾಡಬೇಕು. ಇದನ್ನ ಯಾವತ್ತೂ ಯಾವುದೇ ದೇವರಾಗ್ಲಿ ಅಥವಾ ರಾಯರಾಗ್ಲಿ ಹೇಳೋದಿಲ್ಲ. ನಮ್ಗೆ ಆಗುವಷ್ಟು ಮಟ್ಟಿಗೆ ತೀರಾ ನಮ್ಗೆ ಹಿಂಸೆ ಮಾಡ್ಕೊಂಡು ನಾವು ವ್ರತನ ಪೂಜೆನ ಮಾಡಿದ್ರೆ ಅದಕ್ಕೆ ಯಾವುದೇ ರೀತಿ ನಾವು ವ್ರತದಿಂದ ಪೂಜೆಯಿಂದ ಪ್ರಯೋಜನನ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ನಮಗೆ ಯಾವ ರೀತಿ ಶಕ್ತಿ ಇದೆಯೋ, ಇವಾಗ ಕೆಲವೊಬ್ರು ಪ್ರೆಗ್ನೆಂಟ್ ಲೇಡೀಸ್ ಮಾಡ್ತಾ ಇದ್ದೀರಲ್ಲ, ನೀವು ಕೆಳಗಡೆ ಮಲ್ಕೊಳ್ಳೋದಕ್ಕೆ ಆಗೋದಿಲ್ಲ ವಾರ ವಾರನೂ. ಸೊ ಆ ಟೈಮಲ್ಲಿ ನಾವು ವ್ರತ ಮಾಡ್ತಿದ್ದೀವಲ್ಲ, ನಾವು ನೆಲದ ಮೇಲೇನೆ ಮಲ್ಕೋತೀವಿ, ಮಲ್ಕೊಂಡೇ ಮಲ್ಕೋತೀವಿ ಅಂತ ಹೋದ್ರೆ ನಮ್ಮ ಆರೋಗ್ಯ ತುಂಬಾನೇ ಹದಗೆಡುತ್ತೆ. ಸೊ ಹಾಗಿದ್ದಾಗ ನಮ್ಮ ಶಕ್ತಿ ಪೂರ್ತಿ ನಿಶಕ್ತಿ ಆಗಿರುತ್ತೆ. ಸೊ ಮಾರ್ನಿಂಗ್ ಇದ್ದಾಗ ಪೂಜೆ ಮಾಡೋದಕ್ಕೂ ನಮಗೆ ಶಕ್ತಿ ಇರಲ್ಲ. ಸೊ ಅಷ್ಟ್ರ ಮಟ್ಟಿಗೆ ನಾವು ಕಷ್ಟಪಟ್ಟು ಮಾಡೋದಕ್ಕಿಂತ ಇಷ್ಟಪಟ್ಟು ವ್ರತನ ಮಾಡಬೇಕು. ಸೇಮ್ ಒಂದು ಮಾತಿದೆಯಲ್ಲ, ಭಕ್ತಿ ಅನ್ನೋದು ಮನಸ್ಸಲ್ಲಿರ್ಬೇಕು ಬಿಟ್ರೆ ಶ್ರಮದಲ್ಲ ಅಂತ. ಸೊ ಹಾಗಾಗಿ ಪ್ರೆಗ್ನೆಂಟ್ ಲೇಡೀಸ್ ಮತ್ತೆ ಈ ವಯಸ್ಸಾಗಿರೋರು ತುಂಬಾ ಆರೋಗ್ಯ ಸಮಸ್ಯೆ ಇರುತ್ತಲ್ಲ, ಅವರೆಲ್ಲರೂ ಕೂಡ ನೀವು ಆರಾಮಾಗಿ ನಿಮ್ಮ ಕೈಯಲ್ಲಿ ಎಷ್ಟು ಮಟ್ಟಿಗೆ ಆಗತ್ತೆ ಅಷ್ಟು ಮಟ್ಟಿಗೆ ರಾಯರನ್ನ ನೀವು ಆರಾಧನೆ ಮಾಡ್ಬೋದು. ಇನ್ನು ಉಪವಾಸದ ವಿಚಾರಕ್ಕೆ ಬಂದ್ರೆ ತುಂಬಾ ಜನ ಏಕಾದಶಿ ಬಂದಿದ್ದ ದಿವಸ ಅಂತೂ ರಾಯರ ಪೂಜೆ ಮಾಡೋರು ಯಾರು ಕೂಡ ಏನು ತಿನ್ನೋದಿಲ್ಲ. ಬೆಳಗ್ಗೆಯಿಂದ ಉಪವಾಸ ಇದ್ದು ಪೂಜೆ ಮಾಡಿ ಸಾಯಂಕಾಲ ಉಪವಾಸ ವ್ರತನ ಮುರಿತಾರೆ. ನಿಮ್ಮ ಶಕ್ತಿ ಮೇರೆಗೆ ನೀವು ಈ ಉಪವಾಸನ ಮಾಡ್ಕೋಬಹುದು. ಏಕಾದಶಿ ದಿವಸ ಬಂದ್ರೆ ಏನಾಗುತ್ತೆ ಅಂತ ಅಂದ್ರೆ ಅನ್ನ ತಿನ್ನೋ ಹಾಗಿರಲ್ಲ, ಬೇರೆ ಎಳ್ನೀರು ಅಥವಾ ನೀರು ಇದ್ಯಾವ್ದಾದ್ರು ಹಣ್ಣು ಏನಾದ್ರು ತಿನ್ಕೊಂಡು ಉಪವಾಸ ಮಾಡೋರು ಇರ್ತಾರೆ. ಅದನ್ನ ಬೇಕಿದ್ರೆ ನೀವು ಮಾಡ್ಕೋಬಹುದು. ಪ್ರತಿ ವಾರನೂ ಕೂಡ ಉಪವಾಸ ಇದ್ದು ಪೂಜೆ ಮಾಡ್ತೀವಿ ಅಂತ ಅಂದ್ರೆ ಕೆಲವರಿಗೆ ಕಷ್ಟ ಆಗುತ್ತೆ, ಇನ್ನ ಕೆಲವೊಬ್ರು ಅದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸೊ ನಾವು ಮಾಡ್ತೀವಿ ಅನ್ನೋರು ಮಾಡ್ಕೋಬಹುದು ಆರಾಮಾಗಿ, ಅದು ಏನು ತೊಂದರೆ ಆಗೋದಿಲ್ಲ. ಉಪವಾಸ ಮಾಡಿದ್ರು ಉಪವಾಸ ಮಾಡದೇ ಇದ್ರೂನು ರಾಯರು ಯಾವತ್ತೂ ಇವರು ನನ್ನ ಭಕ್ತರಲ್ಲ, ಉಪವಾಸ ಮಾಡೋರಷ್ಟೇ ನನ್ನ ಭಕ್ತರು ಅಂತ ಎಲ್ಲ ಡಿವೈಡ್ ಮಾಡಿ ರಾಯರು ಫಲನ ನಮ್ಗೆ ಕೊಡೋದಿಲ್ಲ. ಸೊ ಇದು ಒಂದು. ಇದಾದ್ಮೇಲೆ ತುಂಬಾ ಜನ ಹೆಣ್ಮಕ್ಳು ಕೇಳಿದೀರಾ, ಅಕ್ಕ ನಾವ್ ಈ ರೀತಿ ಮುಡುಪ್ನ ಕಟ್ಬಿಟ್ಟು ಆದ್ಮೇಲೆ 1 or 2 ಡೇಸ್ಗೆ ನಮಗೆ ಸಮ್ ಪರ್ಸನಲ್ ಇಶ್ಯೂಸ್ ಬಂದ್ಬಿಡುತ್ತೆ ಅಂಡ್ ನೆಕ್ಸ್ಟ್ ವೀಕ್ಗೆ ನಮಗೆ ರಾಯರ್ ಪೂಜೆನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ವಲ್ಲ, ಏನ್ ಮಾಡೋದು, ಮಾಡ್ಕೋಬೋದಾ ಅಂದ್ಬಿಟ್ಟು. ಇಲ್ಲ, ಹಾಗಾಗೋದಿಲ್ಲ. ನಿಮ್ಮ ಪರ್ಸನಲ್ ತೊಂದರೆಗಳು ಏನಿರುತ್ತೆ ಅಲ್ವಾ, ಅದೆಲ್ಲ ಕಂಪ್ಲೀಟ್ ಆಗಿ 5 ದಿವಸ ಆಗಿರ್ಬೇಕು. ಸೊ ಆಗ ರಾಯರದ್ದು ಪೂಜೆನ ನೀವು ಮಾಡ್ಕೋಬಹುದು. ಸೊ ಅಂತ ಟೈಮಲ್ಲಿ ರಾಯರ ಮೇಲೆ ಸುಳುವು ಬೀಳ್ತಿರೋ ತರ ನೀವು ನಿಗಾನ ವಹಿಸ್ಬೇಕಾಗತ್ತೆ. ಅದಾದ್ಮೇಲೆ ನೀವು ಪೂಜೆನ ಮಾಡ್ಕೊಳ್ಳೋದಕ್ಕೆ ಏನು ಎರಡನೇ ವಾರ ಹೋಗ್ತೀರಾ ಅಲ್ವಾ, ಅದು ಎರಡನೇ ವಾರ ಅಂತಾನೆ ಕೌಂಟ್ ಆಗಿರುತ್ತೆ. ಮಧ್ಯದಲ್ಲಿ ಹೋಗಿದ್ದು ಗುರುವಾರ ನಿಮಗೆ ಕೌಂಟ್ ಆಗಿರೋದಿಲ್ಲ. ಅಂಡ್ ಆ ಎರಡನೇ ವಾರ ನೀವು ಪೂಜೆಗೆ ಏನು ಹೋಗಿರ್ತೀರಲ್ಲ ನಿಮ್ಮನೆ ದೇವ್ರ ಮನೆಗಳಿಗೆ, ಆ ಹೋಗುವಂಥ ಟೈಮಲ್ಲಿ ಒಂದು ಪಾತ್ರೆಗೆ ನೀರನ್ನ ಹಾಕೊಂಡು ಸ್ವಲ್ಪ ಗಂಜಲ, ಉಪ್ಪು, ಅರಿಶಿನ ಪುಡಿನ ಹಾಕೊಂಡು ಪೂರ್ತಿ ದೇವ್ರ ಮನೆನ ಸ್ವಚ್ಛ ಮಾಡ್ಕೋಬೇಕಾಗತ್ತೆ. ಇದರಿಂದ ಎಲ್ಲ ನೆಗೆಟಿವಿಟಿ ಹೋಗ್ಬಿಟ್ಟು ನಮಗೆ ಪಾಸಿಟಿವಿಟಿ ವೈಬ್ ಸಿಗುತ್ತೆ. ಸೊ ಇದರಿಂದ ಮನೆ ಕೂಡ ಶುಭ್ರ ಆಗುತ್ತೆ, ಏನೋ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ.
ವ್ರತ ಮಾಡ್ತಿದ್ದವರು ನಾರ್ಮಲ್ ಈ ರೀತಿ ಪರ್ಸ್ನಲ್ ಪ್ರಾಬ್ಲಮ್ಸ್ ಎಲ್ಲ ಮಾಡಿಕೊಂಡು ಬಂದು ಆದಮೇಲೆ ನಾರ್ಮಲ್ ನಾವು ನಮ್ಮ ಮೈನಷ್ಟೇ ಶುಭ್ರ ಮಾಡಿಕೊಂಡು ಬಂದು ಪೂಜೆ ಮಾಡಿದ್ರೆ ನಮಗೂ ಸ್ವಲ್ಪ ಇರ್ಸು ಮುರ್ಸು ಕಿರಿಕಿರಿ ಆಗುತ್ತೆ. ಸೊ ಹಾಗಾಗಿ ಈ ಮೆಥಡ್ನ ನೀವು ಫಾಲೋ ಮಾಡ್ಬೋದು. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ತುಂಬ ಜನ ಕೇಳಿದ್ರಲ್ವ, ರಾಯರ ದರ್ಶನ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು, ರಾಯರು ಯಾವ ಯಾವ ರೀತಿ ಸೂಚನೆ ಕೊಡ್ತಾರೆ ಅಂತ ನಿಮಗೆ ತಿಳ್ಸೋಕ್ಕಾಗತ್ತಾ ಅಂತ ಕೇಳಿದ್ದೀರಾ. ಸೊ ನನಗೆ ಎಕ್ಸ್ಪೀರಿಯನ್ಸ್ ಇರೋ ಪ್ರಕಾರ ಹೇಳೋದಾದರೆ ಒಂದೆರಡು ಅಷ್ಟೇ ಹೇಳ್ಬೋದು. ಆದರೆ ನಾನು ಬೇರೆಯವ್ರದ್ದೆಲ್ಲ ವೀಡಿಯೋಸ್ ಎಲ್ಲ ನೋಡಿದ್ದೀನಲ್ಲ, ಸೊ ರಾಯರು ಯಾವ್ಯಾವ ಥರ ನಮಗೆ ಸೂಚನೆಗಳನ್ನ ಕೊಡ್ಬೋದು ಅಂತ. ಸೊ ಅದ್ರ ಮೇಲೆ ಹೇಳೋದಾದ್ರೆ ರಾಯರು ತಮ್ಮ ಎಲ್ಲ ಭಕ್ತರಿಗೂ ಕೂಡ, ಯಾರೆಲ್ಲ ಅವ್ರನ್ನ ನಂಬಿ ಪೂಜೆ ಮಾಡ್ತಾರಲ್ಲ ಅವರೆಲ್ಲರಿಗೂ ಕೂಡ ಕನಸಲ್ಲಿ ಬಂದು ಅವರು ಆಶೀರ್ವಾದ ಮಾಡೋದಂತೂ ಎಲ್ಲರಿಗೂ ಗೊತ್ತೇ ಇದೆ. ಅದು ಎಲ್ಲರ ಲೈಫಲ್ಲೂ ಹಾಗೆ ಆಗಿರುತ್ತೆ. ಅದಾದ್ಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಮನೆಗಳಿಗೆ ಹಸುಗಳು ಬರ್ತವೆ. ನೀವು ನನ್ನ ವಿಡಿಯೋಸಲ್ಲಿ ನೋಡಿರ್ಬೋದು, ನಾನು ಬ್ಯಾಂಗ್ಳೂರಲ್ಲಿ ಇದ್ರೂ ಕೂಡ ನಮ್ಮ ಮನೆ ಗ್ರೌಂಡ್ ಫ್ಲೋರಲ್ಲಿ ಇರೋದ್ರಿಂದ ತುಂಬ ಹಸುಗಳು ಬಂದಿರೋ ವಿಡಿಯೋಸ್ನ ನಾನು ಹಾಕಿದ್ದೀನಿ. ಆಲ್ಮೋಸ್ಟ್ ಒಂದು 4-5 ಸತಿ ಮನೆಗೆ ಹಸು ಬಂದಿರೋದು, ನಾನು ಬಾಳೆಹಣ್ಣು ಅಕ್ಕಿ ಎಲ್ಲ ಕೊಟ್ಟು ಕಳಿಸಿರೋದು. ಸೊ ಈ ಥರದ್ದೆಲ್ಲ ಆಗುತ್ತೆ. ಅದಾದಮೇಲೆ ಯಾರಾದರೂ ಭಿಕ್ಷುಕರ ರೂಪದಲ್ಲಿ ಅಥವಾ ಯಾರಾದರೂ ವಯಸ್ಸಾಗಿರುವಂಥ ರೂಪದಲ್ಲಿ ಸಹಾಯನ ಕೇಳ್ಕೊಂಡು ಬರ್ಬೋದು. ನಾವು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಇವ್ರಿಗೇನು ಕೈಕಾಲು ಚೆನ್ನಾಗಿದೆಯಲ್ಲ, ದುಡ್ಕೊಂಡು ತಿನ್ಬೋದಲ್ವಾ, ಈ ಥರ ಎಲ್ಲ ಮಾತಾಡಿ ಬರಬಾರ್ದು. ಒನ್ಸ್ ನಾವು ವ್ರತನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಪೂಜೆನ ಮಾಡ್ತಿದ್ದೀವಿ ಅಂತಂದರೆ ಇದೆಲ್ಲ ಆಗೋದು ಸಹಜ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು. ಇನ್ ಕೇಸ್ ನಮಗೆ 1 ರೂಪಾಯಿ ಕೊಡೋಕ್ಕಾಗಿಲ್ಲ ಅಂತ ಅಂದರೆ ನಾವು ಅವ್ರನ್ನ ತುಂಬ ಹೀಯಾಳಿಸಿ ಮಾತಾಡದೆ, ಮನಸ್ಸಲ್ಲಿ ಹೀಯಾಳಿಸಿ ಅನ್ಕೊಳ್ದೆ ಸುಮ್ಮನೆ ಬಂದ್ಬಿಡೋದು ಒಳಿತು ಅಂತ ನನಗನ್ಸುತ್ತೆ. ಇದೆಲ್ಲದ್ರ ಜೊತೆಗೆ ರಾಯರು ಹೂವಿನ ಪ್ರಸಾದ ಕೂಡ ಆಗುತ್ತೆ. ತುಂಬ ನಿಗವಾಗಿ ತುಂಬ ಕಟ್ಟುನಿಟ್ಟಾಗಿ ಪೂಜೆ ಮಾಡೋರಿಗೆ ರಾಯರು ಪೂಜೆ ಮಾಡೋ ಟೈಮಲ್ಲಿ ಅಥವಾ ನಾವು ಪೂಜೆ ಮಾಡಿ ಬೇಡ್ಕೊಂಡು ಬೇಡಿಕೆನ ಇಟ್ಬಿಟ್ಟು ನಾವು ಹೊರಗಡೆ ಬಂದಂಥ ಟೈಮಲ್ಲಿ ರಾಯರಿಂದ ಹೂವಿನ ಪ್ರಸಾದಗಳು ಕೂಡ ಆಗಿರುತ್ತೆ. ಸೊ ಇದರಿಂದ ಗೊತ್ತಾಗುತ್ತೆ ನಮಗೆ ರಾಯರು ಇಷ್ಟೆಲ್ಲ ರೂಪದಲ್ಲಿ ನಮಗೆ ದರ್ಶನನ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಾವು ರಾಯರಿಗೆ ಹಾಲನ್ನು ಪ್ರಸಾದವಾಗಿ ಇಟ್ಟೇ ಇಟ್ಟಿರ್ತೀವಿ ವಾರಗಳಲ್ಲಿ ಪೂಜೆ ಮಾಡಬೇಕಾದ್ರೆ. ಸೊ ಹಾಲು ಕೂಡ ಮೊಸರಾಗತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ನಾನು ಯಾವ ವಾರನೂ ಕೂಡ ಇಟ್ಟಿರಲಿಲ್ಲ, ಈ ವಾರ ಇಟ್ಟಿದ್ದೀನಿ. ಸೊ ಇಷ್ಟೆಲ್ಲ ಸೂಚನೆಗಳ ಮುಖಾಂತರ ರಾಯರು ನಾನು ನಿಮ್ಮೊಟ್ಟಿಗೆ ಇದ್ದೀನಿ, ನೀವು ನನ್ನ ಮಕ್ಕಳು ಅನ್ನೋದನ್ನು ತೋರಿಸ್ಕೊಡ್ತಾರೆ ಅಂತ ತುಂಬ ಜನ ನಂಬ್ತಾರೆ. ಸೊ ಇಷ್ಟೊಂದು ಸೂಚನೆಗಳ ಮುಖಾಂತರ ನಮಗೆ ರಾಯರು ಸಿಗ್ತಾರೆ. ಇದರಲ್ಲಿ ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಹಸುಗಳು ನಮ್ಮ ಮನೆಗೆ ಬರೋದಾಗಿರ್ಬೋದು, ರಾಯರು ಹೂವಿನ ಪ್ರಸಾದ ಕೊಡೋದಾಗಿರ್ಬೋದು, ಅಂಡ್ ಜೊತೆಗೆ ಕನಸಲ್ಲಿ ಬಂದು ನಮ್ಮ ಈಡೇರಿಕೆಗಳನ್ನು ತೀರ್ಸೋ ಥರ ಅಥವಾ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಕಾಣಿಸೋ ಥರ ನಮಗೆ ಕನಸಲ್ಲೂ ಕೂಡ ಬಂದಿದ್ದಾರೆ ರಾಯರು. ಸೊ ಹಾಗಾಗಿ ನಾನು ಇಷ್ಟು ದಿವಸ ಪೂಜೆ ಮಾಡಿದ್ದಕ್ಕೂ ಪ್ರತಿಫಲ ಸಿಕ್ಕಿದೆ ಅಂತ ನನಗೆ ಭಾವಿಸ್ತೀನಿ. ಇನ್ನು ಅಟ್ ಲಾಸ್ಟ್ಗೆ ನಾನು ಆವಾಗಲೇ ಹೇಳಿದ್ದಂಗೆ ಗಂಡ ಹೆಂಡತಿ ಒಟ್ಟಿಗೆ ಇರ್ಬೋದಾ ವ್ರತನ ಸ್ಟಾರ್ಟ್ ಮಾಡಿದ್ಮೇಲೆ ಅಂತ ಸ್ವಲ್ಪ ಜನ ಕೇಳಿದ್ದೀರಾ ಲೇಡೀಸು. ನೀವು ಇದೊಂದೇ ಪೂಜೆನ ಬಿಟ್ಟು ಬೇರೆ ಪೂಜೆ ಮಾಡಿದಾಗ್ಲೂ ನಿಮಗೆ ಗೊತ್ತಿರುತ್ತೆ ಈ ರೀತಿ ವ್ರತ ಎಲ್ಲ ಮಾಡಿದಾಗ ಆ ರೀತಿ ಮಾಡೋದು ತಪ್ಪು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ ಈ ವಿಡಿಯೋದಲ್ಲಿ. ಸೊ ನೀವು ಯಾರೆಲ್ಲ ಕೇಳಿದಿರಲ್ಲ ಈ ರೀತಿ ಇರ್ಬೋದಾ ಅಕ್ಕ ಹೇಳಿ ರಿಪ್ಲೈ ಮಾಡಿ ಅಂತ ಅಂದ್ಬಿಟ್ಟು, ಸೊ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಆ ರೀತಿ ಎಲ್ಲ ಇರೋದಕ್ಕೆ ಆಗೋದಿಲ್ಲ, ಯಾಕಂದರೆ ನೀವು ಕಟ್ಟುನಿಟ್ಟಿನ ವ್ರತನ ಮಾಡ್ತಿರ್ತೀರಾ. ಸೊ ನಿಮಗೆ ಒಂದು ಒಳ್ಳೇದಾಗಲಿ, ಮನೆಗೆ ಒಳ್ಳೇದಾಗಲಿ ಅಂತ ಮಾಡ್ತಿರ್ತೀರಾ ಅಂತಂದಮೇಲೆ ಆ ಒಳ್ಳೇದು ಆಗೋವರೆಗೂ ನೀವು ವ್ರತನ ಕೈ ಬಿಡದೆ ಮಾಡೋವರೆಗೂ ಆ ರೀತಿ ಒಂದು ನೈರ್ಮಲ್ಯದ ರೀತಿ ನಾವು ವರ್ತಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಗೆ ಇವತ್ತು ವಾರ ಇದೆ, ಇವತ್ತು ನಾನು ರಾಯರಿಗೆ ಪೂಜೆ ಮಾಡಬೇಕು ಅನ್ನೋ ಹಾಗಿದ್ರೆ ಇವತ್ತಿನ ಹಿಂದಿನ ದಿವಸನೇ ನಾನು ದೇವ್ರ ಮನೆನ ಕ್ಲೀನ್ ಮಾಡ್ಕೋಬೋದಾ? ಇದೆಲ್ಲ ಕೇಳಿದ್ದೀರಾ, ತುಂಬ ಜನ ಕೇಳಿದ್ದೀರಾ ನನಗೆ. ನಾನು ಕಮೆಂಟ್ನ ನೋಡಿ ನೋಡಿ ಆದಷ್ಟು ರಿಪ್ಲೈ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಒಂದು ವಿಡಿಯೋ ಮಾಡಿದ್ದೀನಿ ನಾನು, ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು. ಹೌದು, ಮಾಡ್ಕೋಬೋದು. ಗುರುವಾರ ನಾಳೆ ಇದೆ ಅನ್ನಂಗೆ ಬುಧವಾರನೇ ನಾವು ಸ್ವಚ್ಛವಾಗಿ ಅಂದರೆ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮನೆಗೆ ಹೋಗಿ ದೇವರು ಪಾತ್ರೆ ಸಾಮಾನೆಲ್ಲ ತೆಗೆದು ನೀಟಾಗಿ ಶುಭ್ರವಾಗಿ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗಿಟ್ಟಿರೋ ಹೂವೆಲ್ಲ ತೆಗೆದ್ಬಿಟ್ಟು ನಾವು ದೇವ್ರ ಪೂಜಾ ಸಾಮಗ್ರಿಗಳೇನಿದೆ ಅದೆಲ್ಲ ವಾಶ್ ಮಾಡಿದೆಲ್ಲನೂ ದೇವ್ರ ಮನೆಯಲ್ಲಿ ಇಟ್ಟು ನೀಟಾಗಿ ಕ್ಲೋಸ್ ಮಾಡ್ಕೊಂಬಂದು ನಾವು ಗುರುವಾರದ ದಿವಸ ದೇವ್ರಿಗೆ ಅರಿಶಿನ, ಕುಂಕುಮ, ಗಂಧ ಮತ್ತು ದೇವ್ರ ಪೂಜೆ ಸಾಮಾನುಗಳೆಲ್ಲ ಜೋಡಿಸ್ಕೊಂಡು ಹೂವೆಲ್ಲ ಹಾಕೊಂಡು ಬೇಗ ಪೂಜೆ ಮಾಡ್ಬೋದು. ತುಂಬ ಜನ ಲೇಡೀಸ್ ವರ್ಕ್ ಮಾಡ್ತಾ ಇರ್ತೀರ, ಅವ್ರಿಗೆ ಈ ಕ್ವಶನ್ಸ್ ಇದ್ದೇ ಇರುತ್ತೆ. ಸೊ ಬೆಳಗ್ಗೆನೇ ಎದ್ದು ನಾವು ಅಷ್ಟು ಮಾಡೋದಕ್ಕಾಗೋದಲ್ವಲ್ಲ, ಹಿಂದಿನ ದಿವಸನೇ ಮಾಡ್ಕೋಬೋದಾ ಅಂತ ನೀವು ಆರಾಮಾಗಿ ಮಾಡ್ಕೋಬೋದು. ಅದರಿಂದ ಏನೂ ತೊಂದರೆ ಆಗೋದಿಲ್ಲ. ಮತ್ತು ತುಂಬ ಜನ ಕೇಳಿದರೆ ನಮಗೆ ಸೂತ್ಕ ಸಿಕ್ತು ಯಾವುದಾದ್ರೂ ಸಾವಿಂದು ಅಥವಾ ಬೇರೆ ಯಾವುದಾದ್ರೂ ಸೂತ್ಕ ಸಿಕ್ತು ಅಂತಂದರೆ ವ್ರತನ ಕೈ ಬಿಡ್ಬೋದಾ ಅಂತ. ನೀವು ಸೂತ್ಕ ಮುಗಿಯೋವರೆಗೂ ವ್ರತನ ಕೈ ಬಿಡಲೇಬೇಕಾಗತ್ತೆ. ನೀವು ಎಷ್ಟೇ ವಾರ ಮಾಡಿದರೂ ಕೂಡ ಮಧ್ಯದಲ್ಲಿ ನಿಮಗೆ ಸೂತಕ ಬಂತು ಅಂತ ಅಂದರೆ ನೆಕ್ಸ್ಟು ನೀವು ಸೂತಕ ಕಳ್ಕೊಂಡು ನೀವು ನೆಕ್ಸ್ಟ್ ಗುರುವಾರ ಸಿಗೋವರೆಗೂ ಕೂಡ ವ್ರತನ ಸ್ಕಿಪ್ ಮಾಡಲೇಬೇಕಾಗತ್ತೆ. ಸೂತಕದಲ್ಲಿ ರಾಯರ ವ್ರತ ಅಂತಲ್ಲ, ದೇವ್ರಿಗೆ ಕಡ್ಡಿ ಕೂಡ ಯಾರೂ ಹಚ್ಚೋದಿಲ್ಲ. ಸೊ ಹಾಗಾಗಿ ಅದು ಒಂದು ಕ್ಲಾರಿಟಿ ಇರಲಿ ಅಂತ ಹೇಳ್ತಾ ಇದ್ದೀನಿ. ನಾವು ಈ ರಾಯರಿಗೆ ಮುಡುಪು ಕಟ್ಟಿ ಸ್ಟಾರ್ಟ್ ಆದಮೇಲೆ ಎಷ್ಟು ದಿವಸಕ್ಕೆ ಪ್ರತಿಫಲ ಸಿಗುತ್ತೆ, ನಾವು ಎಷ್ಟು ದಿವಸದವರೆಗೂ ಪೂಜೆ ಮಾಡಬೇಕು, ಈ ಥರನೂ ಕೇಳಿದ್ದೀರಾ. ಇಷ್ಟು ದಿನ ಅಷ್ಟು ದಿನ ಅಂತ ಏನಿಲ್ಲ, ನೀವು ಮುಡುಪು ಕಟ್ಟುವಾಗಲೇ ಸಂಕಲ್ಪ ಮಾಡ್ಕೊಂಡಿರ್ತೀರ ಇಷ್ಟು ವಾರ ಪೂಜೆನ ಮಾಡ್ತೀನಿ ಅಂತ. ಆ ವಾರದ ಒಳಗೆ ರಾಯರು ನಿಮಗೆ 100ಕ್ಕೆ 100ರಷ್ಟು ಭಾಗ ನೀವು ಏನು ಕೇಳ್ಕೊಂಡಿರ್ತೀರಲ್ಲ ಅದಕ್ಕಿಂತ ಹೆಚ್ಚಾಗಿಯೇ ಕೊಟ್ಟಿರ್ತಾರೆ. ಸೊ ಅದ್ರ ಬಗ್ಗೆ ಡೌಟ್ ಪಡೋದಕ್ಕೆ ಹೋಗಬೇಡಿ. ಇಷ್ಟೇ ವಾರ ಅಷ್ಟೇ ವಾರ ಅಂತ ನನಗೂ ಹೇಳೋದಕ್ಕೆ ಬರೋದಿಲ್ಲ. ಯಾಕಪ್ಪ ಅಂತಂದ್ರೆ ನೀವೇನೇನು ಸಂಕಲ್ಪ ಮಾಡ್ಕೊಂಡಿರ್ತೀರೋ, ನಿಮ್ಮ ಸಮಸ್ಯೆಗಳು ಏನಿರ್ತಾವೋ ಅಂತ ನಮಗೆ ಗೊತ್ತಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ತಾಳ್ಮೆಯಿಂದ ಕಾಯ್ತಾ ಇರಿ. ನೀವು ಕೇಳೋದಕ್ಕಿಂತ ಎರಡರಷ್ಟು ಹೆಚ್ಚಾಗಿ ರಾಘವೇಂದ್ರ ಸ್ವಾಮಿ ನಿಮಗೆ ದಯಪಾಲಿಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟೇನೆ. ಸೊ ಇದೆಲ್ಲ ಆದಮೇಲೆ ನಮ್ಮನೇಲಿರುವಂಥ ಮುಡುಪಿಗೆ ಕೊನೆಯದಾಗಿ ನಾನು ಪೂಜೆನ ಮಾಡ್ಕೊಂಡ್ಬಿಟ್ಟು ಮುಡುಪನ್ನ ಕೈಯಲ್ಲಿ ತಗೊಂಡು ರಾಘವೇಂದ್ರ ಸ್ವಾಮಿ ಹತ್ರ ನಾನು ಇವತ್ತಿಗೆ 7 ವಾರ ನೀನು ನಾನೇನು ಬೇಡ್ಕೊಂಡಿದ್ದೆ ಅಲ್ವಾ ತಂದೆ, ಅದು ಕಂಪ್ಲೀಟ್ ಆಯಿತು. ನಾನು ಬೇಡ್ಕೊಂಡಿದ್ದು ಒಂದಾದರೆ ನೀನು ನನಗೆ 100ರಷ್ಟು ಒಳ್ಳೇದನ್ನ ಮಾಡಿದೀಯಾ ಅಂತ ಹೇಳ್ಬಿಟ್ಟು ಮುಡುಪನ್ನ ಎತ್ಕೊಂಡಿದ್ದೀನಿ. ನನಗೆ ಇವತ್ತಂತೂ ಸಂತೃಪ್ತಿಯಾದ ದಿನ ಅಂತಲೇ ಹೇಳ್ಬೋದು. ಇದ್ರ ಮೇಲೆ ನನಗೆ ಆ್ಯಕ್ಚುಲಿ ಮಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ, ಈ ವಾರನೂ ಕೂಡ ನನಗೆ ಆಗ್ತಾನೆ ಇರಲಿಲ್ಲ, ನಡೆಯೋದಕ್ಕೂ ತುಂಬ ಕಷ್ಟ ಆಗ್ತಿತ್ತು. ಸೊ ಅಷ್ಟು ಹೊಟ್ಟೆ ನನಗೆ ಪೂರ್ತಿ ಫುಲ್ಲು ಕೆಳಗೆ ಜಗ್ಬಿಟ್ಟಿತ್ತು. ಸೊ ಹಾಗಾಗಿ ಇದು ಒಂದು ವಾರ ಹೆಂಗಾದ್ರೂ ಕಂಪ್ಲೀಟ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನೀವು ನಂಬಲ್ಲ, ನಾನು ಇವತ್ತು ರಾತ್ರಿ 5 ಗಂಟೆ ಬೆಳಗಿನ ಜಾವನೇ ಎದ್ದು ಇಷ್ಟೆಲ್ಲ ಪೂಜೆ ಮಾಡಿಕೊಂಡು ಹೊರಡ್ತಾ ಇರೋದು. ಸೊ ಇಷ್ಟು ಟೈಮ್ ಆದರೂ ಕೂಡ ನಾನು ಇವತ್ತು ಕೊನೆ ವಾರ ಅಂತ ಅಂದ್ಬಿಟ್ಟು ಒಂದು ಗ್ಲಾಸು ನೀರನ್ನು ಕುಡ್ದಿಲ್ಲ. ಪೂಜೆ ಅಷ್ಟು ಮಾಡಿಕೊಂಡು ಒಂದು 10 ಗಂಟೆ ಅಷ್ಟರಲ್ಲಿ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಆದರೂ ಕೂಡ ಫುಲ್ಲು ನಡೆಯೋಕ್ಕೆ ಆಗ್ತಿಲ್ಲ ಅನ್ನೋ ಅಷ್ಟು ಸುಸ್ತಿದ್ರು ಕೂಡ ನಾನು ನಗ್ನಗಾಡ್ಕೊಂಡು ರಾಯರ ಮಠಕ್ಕೆ ಹೋದೆ. ಫಸ್ಟ್ ನಾನು ರಾಯರ ದರ್ಶನ ಮಾಡಿ ತುಪ್ಪ ದೀಪ ಎಷ್ಟೊತ್ತಿಗೆ ಹಚ್ತೀನೋ ಅನ್ನೋ ಥರ ಆಗಿತ್ತು. Because complete ಆಗತ್ತಲ್ಲ ಈ ವ್ರತ, ಹಾಗಾಗಿ ಖುಷಿ ಆಯಿತು. ಒಂದು ಕಡೆ ಅಂತೂ ತುಂಬ ಅಂದರೆ ತುಂಬಾ ಖುಷಿ. ಯಾಕೆ ಅಂತಂದರೆ ಅಂದ್ಕೊಂಡಿದ್ದನ್ನು ಪೂರ್ತಿಯಾಗಿ ನಾನು ಯಾವುದೇ ರೀತಿ ತೊಡಕಿಲ್ದೇನೆ ಮುಗಿಸಿದ್ದೀನಿ. ಹಾಗೆ ಇದ್ರ ಮೇಲೆ ಇನ್ನೊಂದು ವಾರ ಹೆಚ್ಚಾಗಿದ್ರು ಕೂಡ ನನಗೆ ಮಾಡೋದಕ್ಕಾಗ್ತಿರ್ಲಿಲ್ಲ. ಕರೆಕ್ಟ್ ಟೈಮ್ಗೆ ರಾಯರ್ದು ಮುಗಿಸ್ಕೊಂಡಲ್ಲ ಅಂತ ತುಂಬ ಅಂದರೆ ತುಂಬಾ ಖುಷಿ ಇತ್ತು ನನಗಿವತ್ತು. Because ನನಗೆ ಆಲ್ರೆಡಿ ಟೈಮ್ ಹತ್ತಿರ ಇರೋದ್ರಿಂದ ರಾಯರ ವಾರನ ನಾನೇ ಮಾಡ್ತಿರೋದ್ರಿಂದ ಪ್ರತಿಯೊಂದು ಪೂಜೆದು ಏನಿದೆ ಅದೆಲ್ಲ ನಾನೇ ಮಾಡ್ಕೋತಾ ಇದ್ದೆ. ಮನೆ ಕ್ಲೀನಿಂಗ್ ಇರ್ಬೋದು, ದೇವ್ರ ಮನೆ ಕ್ಲೀನಿಂಗ್ ಇರ್ಬೋದು, ಪೂಜಾ ಸಾಮಗ್ರಿಗಳ ಕ್ಲೀನಿಂಗು ಎಲ್ಲನೂ ಬೇರೆಯವ್ರ ಹತ್ರ ಮಾಡಿಸ್ತಿರ್ಲಿಲ್ಲ, ಅಂದರೆ ನನ್ನ ಹಸ್ಬೆಂಡ್ ಹತ್ರ ಮಾಡಿಸ್ತಾ ಇರಲಿಲ್ಲ, ನಾನೇ ಮಾಡ್ಕೊಳ್ಳೋದ್ರಿಂದ ತುಂಬ ಸುಸ್ತಾಗ್ತಿತ್ತು. ಅದೆಲ್ಲ ಮಾಡಿ ಮಠಕ್ಕೆ ಬಂದು ಇಲ್ಲಿ ಡೈರೆಕ್ಟ್ ದರ್ಶನಕ್ಕೆ ಬಿಟ್ಟರು ಕೂಡ ಮಠ ದೊಡ್ಡದಿದೆ, ತುಂಬಾ ಸುತ್ತಾಡ್ಕೊಂಡು ಬಂದು ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಸಾಕಾಗೋಗ್ತಾ ಇತ್ತು. ಇವತ್ತಂತೂ ಫುಲ್ ಹೆಂಗೆ ಅಂದರೆ ಎದ್ದೊಳಕ್ಕೂ ಶಕ್ತಿ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸೊ ನೆಕ್ಸ್ಟ್ ವಾರ ನನಗೆ ಖಂಡಿತವಾಗ್ಲೂ ಆಗ್ತಾ ಇರಲಿಲ್ಲ. ಕರೆಕ್ಟಾಗಿ ನನಗೆ ಈ ಟೈಮ್ಗೆ ಮುಗ್ದಿದ್ದು ಅದು ರಾಯರ ವರದಾನ ಅಂತಲೇ ಹೇಳ್ಬೋದು. ನೋಡಿ, ಇವತ್ತಿಗೆ ಒಳ್ಳೇದು ನನಗೆ ಒಳ್ಳೇದಾಗೆ ಸಿಕ್ತು ಅನ್ನೋದಕ್ಕೆ ಇಷ್ಟು ವರ್ಷದಿಂದ ನಾನು ಬಂದಿದ್ದೀನಿ ದೇವಸ್ಥಾನಕ್ಕೆ. ರಾಯರ ಅರ್ಚಕರೇನಿದ್ದಾರೆ ಅವ್ರನ್ನ ನಾನು ಬರೀ ಫೋಟೋದಲ್ಲಿ ನೋಡಿದ್ದೆ ಅಷ್ಟೇ, ನಾನು ನೋಡೇ ಇರಲಿಲ್ಲ ಡೈರೆಕ್ಟಾಗಿ. ಇವತ್ತು ಅವ್ರನ್ನ ಕಣ್ಣಿಂದ ನೋಡೋ ಅಂಥ ಭಾಗ್ಯ ಕೂಡ ಸಿಕ್ತು. ಇದೇ ನಾನು ಹೇಳಿದ್ದು, ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಕಾಣಿಸ್ಕೊಂಡೇ ಕಾಣಿಸ್ಕೋತಾರೆ ಅಂತ. ಎಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರು ಬಂದಾಗ ಅಕ್ಕಪಕ್ಕ ಜನಗಳು ಕೂಡ ಸುಳಿಯೋದಿಲ್ಲ. ರಾಯರ ಅರ್ಚಕರು ಏನಿದಾರಲ್ವಾ, ಅವರು ಅರ್ಚನೆ ಮಾಡೋದಕ್ಕೆ ರಾಯರ ಹತ್ರ ಹೋಗೋವರೆಗೂ ಕೂಡ ಯಾರು ಅಕ್ಕಪಕ್ಕನೂ ಹೋಗೋದಿಲ್ಲ. ನಾನು ಅವ್ರನ್ನ ಕೂಡ ನೋಡಿಕೊಂಡೆ ಇವತ್ತು. ಸೊ ಅಲ್ಲಿಂದ ಬೇಗ ಬೇಗ ಪೂಜೆನ ಮಾಡಿಕೊಂಡು ತುಪ್ಪ ದೀಪನ ಹಚ್ಚಿ ಗರ್ಭಗುಡಿ ಒಳಗಡೆ ಹೋಗೋಣ ಅಂತ ಹೋದ್ವಿ. ಪ್ರದಕ್ಷಿಣೆ ಹಾಕೋಕ್ಕಂತೂ ಆಗ್ತಾನೆ ಇರಲಿಲ್ಲ ಇವತ್ತು. ಅರ್ಧ ಪ್ರದಕ್ಷಿಣೆ ಮುಗಿಸ್ಕೊಂಡು ನಾನು ಮಂತ್ರಾಕ್ಷತನ ಇಸ್ಕೊಂಡು ಒಂದು ಕಡೆ ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಹೆಂಗೆ ಅಂತಂದರೆ ಎಲ್ಲರೂ ಸ್ವಲ್ಪ ನನಗೆ ನೋಡ್ತಾ ಇದ್ದಾರೆ ಅನ್ನಿಸ್ತಿತ್ತು. ಸೊ ಆ ಥರ ನರಳಾಡ್ತಾರಲ್ಲ, ಆ ರೀತಿ ಕುತ್ಕೊಂಡಿದ್ದೆ. ಸೊ ಅವಾಗ ಅಲ್ಲಿ ಒಬ್ಬರು ಅರ್ಚಕರು ಬಂದು ಹೇಳಿದ್ರು, ಏನಾಯಿತು, ನೀರು ಕುಡಿತೀರಾ ಏನಾದರೂ ಅಂತ. ಇಲ್ಲ ಅಂತ ಹೇಳಿದಾಗ ಮಂತ್ರಾಕ್ಷತೆನ ಸ್ವಲ್ಪ ಬಾಯಲ್ಲಿ ಹಾಕೊಳ್ಳಿ, ಸಮಾಧಾನ ಆಗುತ್ತೆ, ಸುಸ್ತಾಗಿರೋರ್ ಥರ ಕಾಣ್ತಾ ಇದ್ದೀರಾ ಅಂತೆಲ್ಲ ಹೇಳ್ಬಿಟ್ಟು ಹೋದ್ರು. ಸೊ ಅದಾದ್ಮೇಲೆ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಮಂತ್ರಾಕ್ಷತೆನ ಒಂದೆರಡು ಕಾಳನ್ನ ಬಾಯಿಗೆ ಹಾಕ್ಕೊಂಡು ಯಾರನ್ನ ಸಂಪೂರ್ಣವಾಗಿ ನಂದು ಏನಿತ್ತು ಅದನ್ನು ಮುಗಿಸಿದ್ದೀನಿ, ನೀವು ನನಗೆ ಏನು ಕೊಡಬೇಕು ಅದಕ್ಕಿಂತ ಹೆಚ್ಚಾಗೆ ಕೊಟ್ಟಿದ್ದೀರಾ, ಇಷ್ಟು ಸಾಕು ನನ್ನಪ್ಪ ಅಂತ ಕೇಳ್ಕೊಂಡು ಅಲ್ಲಿಂದ ನನಗೆ ಎದ್ದು ಹೊರಟ್ವಿ ಈಚೆಗೆ. ಅಂಡ್ ಕೊನೆಯ ಬಾರಿ ಅಂತ ಅನ್ಸುತ್ತೆ, ಅಂತ ಅಂದರೆ ಪಾಪು ಹುಟ್ಟೋ ಅಷ್ಟರಲ್ಲಿ ಕೊನೆ ಬಾರಿ. ಪಾಪು ಹುಟ್ಟಿ ಆದ್ಮೇಲೂ ಕೂಡ ಸ್ವಲ್ಪ ದಿವಸ ನಾನಿಲ್ಲಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಹಾಗಾಗಿ ಕೊನೆ ಬಾರಿ ಕಾಮಧೇನು ಕ್ಷೇತ್ರನ ಕಣ್ತುಂಬ ನೋಡಿಕೊಂಡು ನೆಮ್ಮದಿಯಿಂದ ಕುತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ಲಾಸ್ಟ್ ಫೈನಲ್ ಆಗಿ ನಾವು ಮುಡುಪ್ನ ಹಾಕ್ಬೇಕಲ್ವಾ, ಅಲ್ಲಿಗೆ ಹೊರಟ್ವಿ. ಕಾಮಧೇನು ಕ್ಷೇತ್ರದ ಎಂಟ್ರೆನ್ಸ್ ಅಲ್ಲೇನೆ ರಾಯರ್ದು ಬೃಂದಾವನ ಇದೆಯಲ್ಲ, ಅದ್ರ ಮುಂದೆ ಇರುವಂತಹ ಹುಂಡಿಗೆನೆ ಮುಡುಪ್ನ ಹಾಕ್ಬೇಕಿತ್ತು. ಸೊ ಫಸ್ಟು ಕೇಳ್ಕೊಂಡು ನಾನು ಅದೆಲ್ಲ ಆದಮೇಲೆ ಮುಡುಪ್ನ ಬಿಚ್ಚಿಬಿಟ್ಟು ಅಲ್ಲಿ 5 ರೂಪಾಯಿಂದು ಒಂದೊಂದು ರೂಪಾಯಿ ಕಾಯಿನ್ ಇತ್ತು. ಸೊ ಮುಡುಪಿನ ಬಟ್ಟೆ ಜೊತೆಗೆ ನಾನು 1 ರೂಪಾಯಿ ಕಾಯಿನ್ ಅಷ್ಟೇ ನಾನು ಹುಂಡಿ ಒಳಗಡೆ ಹಾಕಿದ್ದು. ಇನ್ನು 4 ರೂಪಾಯಿ ಕಾಯಿನ್ ಇದೆ, ಅದನ್ನು ನಾನೇ ಇಟ್ಕೊಂಡೆ.
ಹುಂಡಿಗೆ ಬರೀ ಬಟ್ಟೆನ ಅಷ್ಟೇ ಹಾಕಬಾರ್ದು, ಅದರಲ್ಲಿ 1 ರೂಪಾಯಿನಾದರೂ ನಾವು ಸೇರಿಸಿ ಹಾಕಬೇಕು. ಉಳಿದಿದ್ದನ್ನು ನಾವು ಬೇರೆಯವ್ರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಆ ದುಡ್ಡೇನಿದೆ ಅದನ್ನು ಹಾಗೆ ಇಟ್ಕೊಂಡೆ. ಹೊರಗಡೆ ಹೋಗಿ ಯಾರಾದರೂ ಸಿಗ್ತಾರೆ ಅವ್ರಿಗೆ ಕೊಡಬೇಕು, ಆವಾಗ ನೋಡೋಣ ಅಂತ ಅಂದ್ಬಿಟ್ಟು ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಹೋಗ್ಬಿಡೋಣ ಬೇಗ ಬೇಗ ಅಂತ ಹೋಗ್ತಾ ಇದ್ವಿ. ಬಟ್ ಇಷ್ಟರಲ್ಲಿ ಅಲ್ಲೇ ಒಬ್ಬರು ಲಾಸ್ಟಲ್ಲಿ ಇರ್ತಾರೆ ಸೆಕ್ಯೂರಿಟಿ ಗಾರ್ಡು, ಅವರು ನಮಗೆ ಕರೆದ್ರು, ಪ್ರಸಾದ ಇದೆ, ಪ್ರಸಾದ ತಿನ್ಕೊಂಡು ಹೋಗಿ ಹಾಗೆ ಹೋಗ್ಬಿಡೈತೆ. ಸೊ ಹಾಗಾಗಿ ಇವತ್ತು ಪ್ರಸಾದದ ಹಾಲ್ಗೂ ಕೂಡ ಹೋಗಿದ್ವಿ. ಇಲ್ಲಿ ಪ್ರತಿ ಗುರುವಾರ ಮತ್ತು ಭಾನುವಾರ ಪ್ರಸಾದ ಸಿಗುತ್ತೆ. ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಸಿಗುತ್ತೆ. ಪ್ರತಿ ವಾರನೂ ಕೂಡ ಅಷ್ಟೇ ಪ್ರಸಾದ ಕೊಡೋದು, ಅಂದರೆ ಅದು ಎರಡೇ ವೆರೈಟಿ ಪ್ರಸಾದ ಕೊಡೋದು. ಇವತ್ತು ಖಾರ ಪೊಂಗಲ್ ಪ್ರಸಾದ ಇತ್ತು. ಸಖತ್ತು ಸುಸ್ತಾಗ್ತಿದ್ದಿದ್ಕು ಪ್ರಸಾದ ಸಿಕ್ಕಿದ್ದಿದ್ಕು ಏನೋ ಒಂಥರ ಹೇಳ್ಕೊಳಕ್ ಆಗದೇ ಅಷ್ಟು ಖುಷಿ. ಮನೆಗೆ ಹೋಗೋ ಅಷ್ಟು ನನಗೆ ಕೆಪಾಸಿಟಿ ಇರಲಿಲ್ಲ ಇವತ್ತು. ಸೊ ಹಾಗಾಗಿ ನಾನು, ಪೆಕ್ಕಮ್ಮ, ನನ್ನ ಹಸ್ಬೆಂಡ್ 3 ಜನ ಭಕ್ತಿಯಿಂದ ಪ್ರಸಾದನ ತಿನ್ಕೊಂಡ್ವಿ. ಸೊ ಸ್ವಲ್ಪ ಬಿಸಿ ಬಿಸಿ ಇದ್ದಿದ್ರಿಂದ ನನ್ನ ಮಗಳದು ಸ್ವಲ್ಪ ಲೇಟ್ ಆಯಿತು ತಿನ್ನೋದು. ಸೊ ಹಾಗಾಗಿ ನನ್ನ ಹಸ್ಬೆಂಡು ನಾನು ತಟ್ಟೆ ಎಲ್ಲ ವಾಶ್ ಮಾಡ್ತಿರ್ತೀನಿ, ಪಾಪನ ಕರ್ಕೊಂಡು ಬಂದ್ಬಿಡು ಅಂತ ಅಲ್ಲಿಂದ ಅವರು ಎದ್ದು ಹೊರಟರು.
ಬಿಡು, ನಾನು ಆಯ್ಕೋತೀನಿ, ಬೇಡ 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 ಬಿಡಮ್ಮ, ಮುಟ್ಬಾರ್ದು ಅಮ್ಮನ ಚಪ್ಪಲಿನ. ನಾನು ಆಯ್ಕೋತೀನಿ ಬಿಡು ಮಗಳೇ, ನೋಡು ಮತ್ತೆ. Thank you.
ಇದೇ ಹೊರಗಡೆಯಿಂದ ಕಾಣುವಂಥ ಕಾಮಧೇನು ಕ್ಷೇತ್ರ. ತುಂಬ ಜನ ಕೇಳ್ತಿದ್ರಲ್ವ, ಯಾವ ದೇವಸ್ಥಾನಕ್ಕೆ ಹೋಗೋದು, ಯಾವ ಮಠಕ್ಕೆ ಹೋಗೋದು ಅಂತ. ಇದೇ ಮಠಕ್ಕೆ ನಾನು ಹೋಗೋದು. ನನ್ನ ವೀಡಿಯೋಸ್ ನೋಡೋದು ತುಂಬ ಜನಕ್ಕೆ ಗೊತ್ತಿರುತ್ತೆ, ನಿಯರ್ ಬೈ ಇರೋರಿಗೆ ನಾನು ಇದೇ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಂತ ಅಂದ್ಬಿಟ್ಟು. ಈ ದೇವಸ್ಥಾನನ ನೋಡಿರೋರ್ಗೂ ಗೊತ್ತಿರುತ್ತೆ, ನೋಡದೇ ಇರೋರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಹೊರಗಡೆಯಿಂದ ಹೇಗೆ ಕಾಣುತ್ತೆ ಅನ್ನೋದು ಒಂದು ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ನಾವು ಮಠದಿಂದ ಸೀದಾ ಈಚೆ ಬಂದಿದ ತಕ್ಷಣ ನಾವು ಸಂತೆ ಥರ ಕಟ್ಟಿರುತ್ತೆ ಅನ್ನಲ್ಲ, ಅಲ್ಲಿಗೆ ಹೋದ್ವಿ. ಇನ್ನೇನು ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತಲ್ವ ಹತ್ರದಲ್ಲಿ. ಸೊ ಹಾಗಾಗಿ ಎಷ್ಟೊಂದು ತರಕಾರಿ ಮತ್ತು ಕಡಲೆಕಾಯಿ, ಅವರೆಕಾಯಿ ಇದೆಲ್ಲ ಬಂದಿತ್ತು. ಸೊ ಅದನ್ನು ಯಾವುದಾದ್ರೂ ತಗೊಳ್ಳೋಣ ಚೆನ್ನಾಗಿದ್ರೆ ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ನಮ್ಗೆ ಏನೇನು ಬೇಕೋ ಅದೆಲ್ಲ ತಗೊಂಡ್ವಿ. ಸೊ ಅಲ್ಲಿಂದ ಡೈರೆಕ್ಟ್ ಲಾಸ್ಟ್ ಈಚೆ ಬಂದಮೇಲೆ ಯಾರಿಗಾದರೂ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕಲ್ವ, ಮುಡುಪಲ್ಲಿ ಉಳಿದಿದ್ದಂತಹ 4 ರೂಪಾಯಿ ಜೊತೆಗೆ ಇನ್ನು 1 ರೂಪಾಯಿ ಸೇರಿಸಿ ಕೊಟ್ರು ಸಾಕು, ಅದು ಕೂಡ ಒಬ್ಬರಿಗೆ ಹೆಚ್ಚೇನೆ. ಸೊ ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ದುಡ್ಡನ್ನು ತಗೊಂಡು ರಾಘವೇಂದ್ರ ಸ್ವಾಮಿ ಮಠದ ಈಚೆ ಒಬ್ಬರು ಕೂತಿರ್ತಾರೆ. ನಾನು ಪ್ರತಿ ಸತಿ ಹೋದಾಗಲೂ ನೋಡ್ತಿರ್ತೀನಿ ಅವ್ರಿಗೆ ಅವಾಗವಾಗ ಸಹಾಯ ಮಾಡ್ತಿರ್ತೀವಿ. ಅವರು ಸೇಮ್ ಹೆಂಗೆ ಅಂತಂದರೆ ರಾಘವೇಂದ್ರ ಸ್ವಾಮಿ ಹೆಂಗೆ ಕೂತಿರ್ತಾರಲ್ಲ ಹಾಗೆ ಕೂತಿರ್ತಾರೆ ಪಾಪ. ಸೊ ನಾನು ಮುಡುಪು ಕಟ್ಟಬೇಕಾದ್ರೇ ಅದು ಒಂದು ಥಾಟ್ ಇತ್ತು, ಅವ್ರಿಗೇನೆ ಸಹಾಯ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನಾನು ಮಾಡ್ತಿರೋದು ದೊಡ್ಡ ಕೆಲಸ ಅಂತ ಅಲ್ಲ. ಸೊ ಈ ರೀತಿ ನೀವು ಮಾಡಬೇಕು. ತುಂಬ ಜನ ಕೇಳ್ತಿರ್ತೀರಲ್ಲ, ಹುಂಡಿಗೆ ಹಾಕ್ಬೇಕಾ, ಯಾರಿಗೆ ಕೊಡಬೇಕು ಏನು ಅಂತ. ಈ ರೀತಿ ಯಾವುದಾದ್ರೂ ಸಮಸ್ಯೆಲಿರೋರ್ಗೆ ಅದಕ್ಕೆ 1 ರೂಪಾಯಿ ಸೇರಿಸಿ ಕೊಟ್ರು ಅದು ಹೆಚ್ಚೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿಂದ ಸೀದಾ ಮನೆ ಕಡೆಗೆ ಹೊರಟ್ವಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಲ್ಲ, ಸೊ ಅಲ್ಲೇ ಮಾತಾಡಿಕೊಂಡು ನಮಗೆ ಕಡಲೆಕಾಯಿ ಎಲ್ಲ ಬೇಕಿತ್ತು, ಅದನ್ನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ ತಗೊಳ್ಳೋದಕ್ಕೆ.
ಸೊ ಇವತ್ತಿನ ವ್ಲಾಗ್ ಇಷ್ಟನೇ. ತುಂಬ ಜನ ಕೇಳಿದಂತಹ ತುಂಬ ಪ್ರಶ್ನೆಗಳಿಗೆ ಇವತ್ತಿನ ಈ ಒಂದೇ ವ್ಲಾಗಲ್ಲಿ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅನ್ಸುತ್ತೆ. ನಿಮಗೆ ಮತ್ತೆ ಇನ್ನೇನಾದರೂ ಡೌಟ್ ಇತ್ತು ಪೂಜೆ ಬಗ್ಗೆ ಅಥವಾ ಗುರುವಾರದ ಬಗ್ಗೆ ಅನ್ನೋಗಿದ್ರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋವಷ್ಟು ಅಷ್ಟೇ ತಿಳಿಸ್ಕೊಡ್ತೀನಿ. ನಾನು ಇದರಲ್ಲಿ ಏನು ಫುಲ್ಲು ನಿಪುಣೆ ಅಂತ ಅಂತ ಅಲ್ಲ, ನನಗೆ ಎಷ್ಟು ಗೊತ್ತು ಅಷ್ಟರ ಮಟ್ಟಿಗೆ ನಿಮಗೆಲ್ಲ ಹೇಳ್ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಒಂದು ಕಡೆ ಸ್ವಲ್ಪ ಬೇಜಾರಾಗ್ತಾ ಇತ್ತು, ಇವತ್ತೇ ಲಾಸ್ಟ್ ಅಲ್ವಾ ಬರೋದು ರಾಯರ್ ಮಠಕ್ಕೆ ಅಂತ. ಇನ್ನೊಂದು ಕಡೆ ಇನ್ನೊಂದ್ಸತಿ ನೆಕ್ಸ್ಟ್ ಟೈಮ್ ಅಂದರೆ ಪಾಪು ಜೊತೆಗೆ ಬರ್ತೀನಲ್ಲ, ನಮ್ಮ ಪಾಪುನು ಇದನ್ನೆಲ್ಲ ನೋಡ್ದಂಗೆ ಆಗುತ್ತೆ ಅನ್ನೋದು ಒಂಥರ ಖುಷಿನೂ ಆಗ್ತಾ ಇತ್ತು. ನನಗೆ ಬೇಜಾರಿಗಿಂತ ಜಾಸ್ತಿ ಖುಷಿನೇ, ನನ್ನ ಕೈಲಿ ಆಗದಿರೋದಕ್ಕೆ ಸ್ಟಾಪ್ ಮಾಡಿದ್ದು. ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಪಾಪುನೂ ಇರುತ್ತಲ್ಲ ಜೊತೆಗೆ ಅನ್ನೋದು ನೆನೆಸ್ಕೊಂಡು ತುಂಬಾ ಖುಷಿ ಆಯಿತು. ಸೊ ಯಾರೆಲ್ಲ ಈ ವ್ಲಾಗ್ನ ಲಾಸ್ಟ್ವರೆಗೂ ನೋಡಿದ್ರೆ ನಿಮ್ಮೆಲ್ಲರಿಗೂ ತುಂಬಾನೇ thank you. ಹಾಗೆ ಲಾಸ್ಟಲ್ಲಿ ಒಂದು ಲೈಕ್ ಮಾಡಿ ಇನ್ ಕೇಸ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ. Thank you so much.